ಎಲ್ಲರಿಗೂ ನಮಸ್ಕಾರ. ಇವತ್ತು ನಾನು ನಿಮ್ಮ Virat virupakshi Kannada ಚಾನಲ್ನಿಂದ ಮಾತಾಡ್ತಿದ್ದೀನಿ. ಇವತ್ತಿನ ದಿನ ಬಹಳ ವಿಶೇಷವಾಗಿರ್ತಕ್ಕಂಥ ದಿನ ಸ್ನೇಹಿತರೆ. ಅದು ಏನಂದರೆ gurupurnima vyasapurnime ಅಂತಕ್ಕಂಥ ದಿನ ಬಹಳ ವಿಶೇಷವಾಗಿರ್ತಕ್ಕಂಥದ್ದು. ಹಿಂದಿನ ಕಾಲದಲ್ಲಿ ಗುರುಗಳ ಇರ್ತಕ್ಕಂತಹ ಒಂದು ಸ್ಥಳವನ್ನು ಗುರುಕುಲ ಅಂತ ಇದ್ದರು. ಆದರೆ ಇವತ್ತು ಕಾಲ ಬದಲಾಗಿದೆ, ಇವತ್ತು ಕಲಿಯುಗ ಅಲ್ಲ, ಹಾಗಾಗಿ ಗುರುಕುಲಗಳು ಇಲ್ಲ. ಆದರೂ ಕೂಡ ಇವತ್ತಿನ ದಿನ ವ್ಯಾಸಪೂರ್ಣಿಮಾ ಅಂತಕ್ಕಂಥದ್ದು ಮತ್ತು ಗುರು ಪೂರ್ಣಿಮಾ ಅಂತಕ್ಕಂಥದ್ದು ವಿಶೇಷವಾಗಿರ್ತಕ್ಕಂಥ ದಿನ. ನೀವು ಎಷ್ಟೇ ಬ್ಯುಸಿ ಶೆಡ್ಯೂಲ್ ಇದ್ದರೂ ಕೂಡ ಅದನ್ನು ಪಕ್ಕಕ್ಕಿಟ್ಟು ಇವತ್ತಿನ ದಿನ ಎಲ್ಲರೂ ಕೂಡ ದೇವಸ್ಥಾನಗಳಿಗೆ ಭೇಟಿ ನೀಡಿ ಗುರು ದತ್ತಾತ್ರೇಯ, ಶಿರಡಿ ಸಾಯಿನಾಥ ಮತ್ತು ಗುರು ರಾಘವೇಂದ್ರ ದೇವಸ್ಥಾನಗಳಿಗೆ ಭೇಟಿ ನೀಡಿ ದೇವರ ಕೃಪೆಗೆ ಪಾತ್ರರಾಗಿ. ಇವತ್ತಿನ ಬಹಳ ವಿಶೇಷವಾಗಿರ್ತಕ್ಕಂಥ ದಿನವಾಗಿರೋದ್ರಿಂದ ಎಲ್ಲ ದೇವಸ್ಥಾನಗಳಲ್ಲಿ ಗುರು ಗುರುಗಳ ಇರ್ತಕ್ಕಂತಹ ದೇವಸ್ಥಾನಗಳಲ್ಲಿ ವಿಶೇಷವಾಗಿರ್ತಕ್ಕಂಥ ಪೂಜೆ ಪುನಸ್ಕಾರಗಳು ಮತ್ತು ಹೋಮ ಹವನ ವಿವಿಧ ರೀತಿಯ ವಿಶೇಷ ರೀತಿಯ ಕಾರ್ಯಕ್ರಮಗಳು ನಡೀತವೆ. ದಯವಿಟ್ಟು ಭಾಗವಹಿಸಿ ಎಲ್ಲರೂ ಕೂಡ ಆ ದೇವರ ಕೃಪೆಗೆ ಪಾತ್ರರಾಗೋಣ. ಜೈ ಜವಾನ್, ಜೈ ಕಿಸಾನ್.